ಮತ್ತಿನ್ನೊಂದ್ಸರಿ ನನ್ನನ್ನು ಕರ್ಸ್ಕೊಂಡ್ರು. ಆಗ ನಾನು ಪಾದ ಹಿಡ್ದೆ, ಬೇಡ ಸ್ವಾಮಿಗಳೇ ಬೇಡ ಅಂತ. ಚೀರಿದ್ರೆ ನಿನಗೆ ಚಾಕು ತಗೊಂಡು ಚುಚ್ತೀನಿ ಅಂತ ಹೆದರ್ಸ್ತಾನಂತೆ. Warden, lady warden, villain, warden ಅಲ್ಲ ವಿಲನ್.
ಹ್ಞೂ
ಹೆಣ್ಣು ಮಕ್ಕಳ ಪಾಲಿಗೆ ವಿಲನ್, ಹೆಣ್ಮಕ್ಳ ಪಾಲಿಗೆ ರಾಕ್ಷಸಿ.
ಹೌದು.
ಅವನು ಹೇಳ್ತಿದ್ನಂತ, ಈಕೆ ಕೇಳ್ತಿದ್ಲಂತೆ. ಏನಾದ್ರೂ ತಿನ್ಬೇಕು ಹೋಗಿ ಅಸಹ್ಯ ಹೇಸಿಗೆ ಅಂತದ್ದೇನಾದ್ರೂ.
ಛೇ
ಯಾವ ದಿನ ಯಾವ ಮಕ್ಕಳನ್ನ ಕಳಿಸ್ಬೇಕು ಅಂತ ಸರದಿ ಇರ್ತಿತ್ತಂತೆ. ಈ ಕಂಪ್ಲೇಂಟ್ ಕೊಟ್ಟಿರುವಂತಹ ಮತ್ತು ಚಾರ್ಜ್ ಶೀಟ್ ನಲ್ಲಿ ದಾಖಲಾಗಿರುವಂತಹ ಈ ಹೆಣ್ಮಗಳ ಮೂರ್ ಸರಿ ಹೋಗಿ ಬಂದಿದೆ. ಹೆಣ್ಮಗಳಲ್ಲ, ಪುಟ್ಟ ಬಾಲಕಿ ಅದು.
ಛೇ
ಪುಟ್ಟ ಬಾಲಕಿನ ಮೂರ್ ಸಲ ಆಕೆಯದು ಶಿಫ್ಟ್ ಒಂಥರ ಇದು ರೊಟೇಷನ್.
ಮತ್ತೆ ಮತ್ತೆ.
ಈತನಿಗೆ ರೊಟೇಷನ್ ಮೂಲಕ ಹೆಣ್ಮಕ್ಳು ಹೋಗ್ಬೇಕು, ಪ್ರತಿದಿನ ಬೇಕು ಈತನಿಗೆ. ಈತ ಒಬ್ಬ ಸ್ವಾಮಿ.
ಅಂತ ಹೋಗ್ಬೇಕು.
ಹ್ಞೂ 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 ಹ್ಞೂ.
ಶಿರಸಿ ಮಠಕ್ಕೆ ಅವಳನ್ನ ಉತ್ತರಾಧಿಕಾರಿ ಮಾಡಿದ್ರು ಇವ್ರು.
ಹೌದು ರೀ. ಹಾಂ ಹಾಂ.
ಹ್ಮ್.
ಭಾಳ ಅನ್ಯಾಯ ಬಿಡಮ್ಮ ಇದೆಲ್ಲ ನಡೆದಿರೋದು.
ಅಲ್ಲಿ ಹೆಂಗಿರುತ್ತೆ, ಹೆಣ್ಮಕ್ಳನ್ನ ಜಾಸ್ತಿ ಇದನ್ ಕೇರ್ ಮಾಡ್ದಿರೋ ಏನ್ ಇರ್ತಾವಲ್ಲ ಫ್ಯಾಮಿಲಿಗಳು, ಆ ತರ ಹುಡುಗಿಯರ್ಗ್ ಮಾತ್ರ ಅವ್ರ ಹಂಗ್ ನಡ್ಕೋತಾರ.
ಹೌದಾ? ಹಾಂ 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 ಹಾಂ.
ಹ್ಮ್. ನಾನು ಹದಿನೆಂಟು ವರ್ಷ ಬ ಅನುಭವ ಇದೆ ನನ್ಗೆ ಆಶ್ರಮಗಳದ್ದು.
ಹೌದಾ? ತಾಯಿಯವರು ಕೂಡ ಹಾಗೇನಾ?
ತಾಯಿಯವರು ಅವ್ರೇ, ಅವರೆಲ್ಲ ಈಗ ಅವ್ರ ಗುರುಗಳದು ನಮ್ ಗುರುಗಳು ನಮ್ ಗುರುಗಳು ಅಂತ ಹೇಳ್ತಿದ್ರು.
ಹೌ ಹಾಂ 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 ಹಾಂ.
ಎಲ್ರು ಅವ್ರೇ.
ಅಯ್ಯೋ ಶಿವ ಶಿವ, ಇದು ಹೊಸ್ದಾಗಿ ಕೇಳಕತ್ತೀನಮ್ಮ ನಿಮ್ಮ ಬಾಯಲ್ಲೇ.
ಹ್ಮ್. ಬಾಳ ಲಪಂಗ್ರಿದಾರಕ್ಕ ಎಲ್ಲ.
ಹೌದು ಹೌದಮ್ಮ.
ಇವ್ರು ತಂದ್ ನಿಲ್ಲಿಸ್ಬೋದು, ಬಟ್ ನನ್ಗ್ ಸೇಫ್ಟಿ ಇಲ್ಲ ಅಕ್ಕ ಅಷ್ಟೊಂದ್, ಅದಕ್ಕ ಯಾರು.
ಹೌದೌದು, ಇಲ್ಲ ಬ್ಯಾಡಮ್ಮ, ಹೋಗ್ಬ್ಯಾಡ್ರಿ. ಈಗ ನಿಮ್ಮ ಸೇಫ್ಟಿ ನೋಡ್ಕೇಳ್ರಿ, ಯಾಕಂದ್ರೆ ಇವೆಲ್ಲ ಪ್ರಭಾವಿ ವ್ಯಕ್ತಿಗಳು.
ಹಾ.
ಹಾಂ, ಹಂಗಾಗಿ ಯಾರನ್ನೂ ತೊಡ್ಕೊಳಕ್ ಹೋಗ್ಬ್ಯಾಡ್ರಿ.
ಆ ಹುಡುಗರಿಗೇನು ನಡ್ದಿರೋದು ಸುಳ್ಳು ಅಂತ ಯಾರ್ ಬೇಕಾದ.
ಹಾಂ.
ಒಳಗೆ ಹೋಗುವಾಗ ಅದ ಕಳೆ ಇತ್ತು ಮುಖದಾಗ, ಹೊರಗೆ ಬಂದ್ಕೊಳಕ್ ಅದ ಕಳೆ ಅದ. ಏನ್ ರಹಸ್ಯ ಅಲ್ಲಿ ನಮ್ಗೆ ಅರ್ಥ ಆಗಲಿಲ್ಲ. ಏನದ ಹಸನ್ ಮುಖ ಎಂದು ಒಂದ್ ಕಡೆ ಯಾವ್ದೋ ಬೇಸರ ಭಾವನೆನೂ ನೋಡ್ಲಿಲ್ಲ ನಾವು. ಏನ್ ವಿಶೇಷ?
ಹಂಗಂತೀರ?
ಹಾ.
ನೋಡೋರ ದೃಷ್ಟಿಯಲ್ಲಿ ಅದು ಹಾಗೆ ಕಾಣಿಸುತ್ತೆ ಅಂತ ಕಾಣಿಸುತ್ತೆ. ನೀವು ಆ ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಹಂಗೆ ಕಾಣಿಸ್ತದೆ. ಹ್ಮ್
ಏನು ಪುಸ್ತಕ ಅದು ಭಾಳ ಬರ್ದಿರ್ತಪ್ಪ ಇಲ್ಲೆಲ್ಲ.
ನಾವು ಪುಸ್ತಕಗಳನ್ನ ಬಹಳ ಓದಿದ್ವಿ ಇಲ್ಲಿ.
ಈಗ ಹೊಸ ಬುಕ್
ಭಕ್ತರಿಗೋಸ್ಕರವಾಗಿ ನಾವಿರೋದಲ್ಲ,
ಹೊಸ ಬುಕ್ ಬರ್ದಿರೋ ಬಗ್ಗೆ ಮುರುಘಾಮಠದಲ್ಲಿ ದಸರಾ ಉತ್ಸವ ಈಗ
ನಿಮ್ಮ ಭಾವನೆ ದೊಡ್ಡದು. ಹಾ,
ನೀವಿಲ್ದೇನೆ ಮುರುಘಾಮಠದಲ್ಲಿ ದಸರಾ ಉತ್ಸವ ಈಗ ಶರಣ ಉತ್ಸವ.
ನಡೀಲಿ ನಡೀಲಿ ನಡೀಲಿ, ಯಾವ್ಯಾವ ಕಾಲಕ್ಕೆ ಏನೇನು ಆಗ್ಬೇಕು ಅದು ಆಗ್ಬೇಕು.
ಸ್ವಾಮೀಜಿ, ಯಾವ ತರ ಫೇಸ್ ಮಾಡಿದ್ರಿ ಇದು?
ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ಹಾ
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ ಸರ್.
ಹಾ
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ.
ಹಾ ಸತ್ಯಕ್ಕೆ ಜಯ ಸಿಗಬಹುದು ಅಂತ ನಿರೀಕ್ಷೆ ಇದೆ.
ಅದು ಮುಂದುವರಿತಾ ಇದೆ. ಈಗ ನಡೀತಾ ಇರೋದ್ರಿಂದ ನಾವೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ ಅದು.
ಚಿತ್ರದುರ್ಗದ ಕಾವಿದಾರಿ ಶಿವಮೂರ್ತಿ ಜೈಲಿನಿಂದ ಹೊರಗಡೆ ಬರ್ತಾ ಇದ್ದಾನೆ. ಹೊರಗಡೆ ಬರ್ತಾ ಇದ್ದಾಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ, ಹೂಮಳೆಯನ್ನ ಸುರಿಸ್ತಾರೆ, ಅವ್ರನ್ನ ಸ್ವಾಗತ ಮಾಡ್ತಾರೆ. ಯಾವ ಮಹತ್ ಕಾರ್ಯಕ್ಕಾಗಿ ಒಳಗಡೆ ಹೋಗಿದ್ದ? ಅಷ್ಟಕ್ಕೂ ಬೇಲ್ ಮೇಲಿದ್ದಾನೆ, ಚಿತ್ರದುರ್ಗದ ಒಳಗಡೆ ಪ್ರವೇಶ ಇಲ್ಲ. ಇವನು ಆಗ ಬೇಲ್ ಮೇಲೆ ಹೊರಗಡೆ ಬಂದು ದಾವಣಗೆರೆ ಶಿವಯೋಗ ಮಂದಿರದಲ್ಲಿ ಇದ್ನಲ್ಲ, ಸಾಕ್ಷಿಗಳನ್ನ ನಾಶ ಮಾಡ್ಬಿಡ್ತಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಸುಪ್ರೀಂ ಕೋರ್ಟ್ ಇವನ್ನ ಸಾಕ್ಷಿಗಳ ವಿಚಾರಣೆಯವರೆಗೂ ಒಳಗಡೆ ಇಟ್ಕೊಂಡ್ರೆ, ಜೈಲ್ ಒಳಗಡೆ ಇಟ್ಕೊಳ್ಳಿ ಅಂತೇಳಿ ಮತ್ತೊಮ್ಮೆ ಜೈಲ್ ಒಳಗಡೆ ಕಳಿಸಿದ್ದು. ಆರೋಪ ಮುಕ್ತನಾಗಿಲ್ಲ, ಇವತ್ತಿಗೂ ಸಹ ಚಿತ್ರದುರ್ಗದ ಒಳಗಡೆ ಪ್ರವೇಶ ಇಲ್ಲ, ಇವತ್ತಿಗೂ ಸಹ ಬೇಲ್ ಮೇಲೇನೆ ಇರುವಂಥದ್ದು. ಈ ವ್ಯಕ್ತಿ ಆ ಮಾಧ್ಯಮಗಳ ಮುಂದೆ ಏನು ಪ್ರವಚನ ಕೊಡುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾನೆ, ಉಪದೇಶ ಕೊಡೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾನೆ. ನೂರಾರು ಪುಸ್ತಕಗಳನ್ನ ಓದ್ಬಿಟ್ನಂತೆ, ಜ್ಞಾನಾರ್ಜನೆ ಮಾಡ್ಕೊಂಡ್ಬಿಟ್ನಂತೆ, ಪುಸ್ತಕಗಳನ್ನ ಬರೆದು ಬಿಟ್ನಂತೆ. ನಾವು ಇವತ್ತಿನವರೆಗೂ ಯಾರಿಗೂ ಸಹ ಏಕವಚನ ಪ್ರಯೋಗ ಮಾಡಿಲ್ಲ ನಿಮ್ಮ AKSHARA MEDIAದಲ್ಲಿ. ಆದರೆ ಈ ವ್ಯಕ್ತಿಯನ್ನ ನೋಡಿದಾಗ ನಿಜಕ್ಕೂ ಈ ವ್ಯಕ್ತಿ ಮಾಡಿರುವಂತಹ ಏನು ಆರೋಪ ಇದೆಯಲ್ಲ ಈ ವ್ಯಕ್ತಿಯ ಮೇಲೆ, ನಂಬಿ ಆ ಮಠಗಳಿಗೆ ಇವರನ್ನ ಮಕ್ಕಳನ್ನ ಕಳಿಸಿದ್ದಕ್ಕೆ ಏನೆಲ್ಲ ಕಚಡ ಕೆಲಸ ಮಾಡ್ದ ಇವನು ಅಂತೇಳಿ ಆರೋಪ ಇದೆಯಲ್ಲ. ಇಷ್ಟು ದಿವಸ ಜೈಲಿನಲ್ಲಿ ಇದ್ನಲ್ಲ, ಇವನನ್ನ ನೋಡಿದಾಗ ನಿಜಕ್ಕೂ ಮೈಯೆಲ್ಲ ಉರಿಯುತ್ತೆ ನಮಗೆ. ಕಾವಿಗೆ ಅಪಮಾನ ಮಾಡ್ತಾ ಇದ್ದಾನೆ ಇವನು. ನನಗೆ ಆಶ್ಚರ್ಯ ಆಗಿದ್ದೇನು ಗೊತ್ತೇನು? ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳ ಲೋಗೋಗಳನ್ನು ಇಟ್ಕೊಂಡು ನಿಂತಿದ್ರಲ್ಲ ನೀವು ಪತ್ರಕರ್ತರು, ಅವು ಪ್ರವಚನ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಕೇಳಿಕೊಂಡು ಏನು ನಿಮ್ಮ ಮುಖದಲ್ಲಿ ಏನು ಬದಲಾವಣೆ ಕಾಣ್ತಾ ಇದೆ, ಹಸನ್ಮುಖಿಗಳಾಗಿದ್ದೀರಿ, ಸಂತೋಷವಾಗಿದ್ದೀರಿ ಅಂತೇಳಿ ಪ್ರಶ್ನೆ ಕೇಳ್ತೀರಿ ಅಂತಂದ್ರೆ ಒಬ್ಬ ಪತ್ರಕರ್ತನಾಗಿ ಯಾವ ಪ್ರಶ್ನೆ ಕೇಳಬೇಕಾಗಿದ್ರಿ? ನೀನು ಈ ರೀತಿಯಾದಂತಹ ಕೆಟ್ಟ ಕೆಲಸ ಮಾಡಿ ನಿನ್ನ ಮೇಲೆ ಆರೋಪ ಬಂದಿದೆ, ನೀನು ಒಳಗಡೆ ಹೋಗಿದ್ದೀಯಾ, ನಿನ್ನ ಯಾಕೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಒಳಗಡೆ ಕಳಿಸ್ತು, ನೀನು ಯಾಕೆ ಇಂತಿಂತ ಹೆಣ್ಮಕ್ಳನ್ನ ಈ ರೀತಿಯಾಗಿ ಬಳಸ್ಕೊಂಡಿದ್ದೀಯಾ, ಇದನ್ನ ಪ್ರಶ್ನೆ ಕೇಳಬೇಕಾಗಿತ್ತು, ಛೀಮಾರಿ ಹಾಕ್ಬೇಕಾಗಿತ್ತು. ಅದು ಬಿಟ್ಟು ಪತ್ರಕರ್ತರು ದಯನೀಯ ಸ್ಥಿತಿನಲ್ಲಿ ಆ ವ್ಯಕ್ತಿಯನ್ನ ವಿಜೃಂಭಿಸ್ತೀರಿ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ ರೀ. ನಾವು ಯಾವ ಲೋಕದಲ್ಲಿದ್ದೀವಿ, ಯಾವ ಸ್ಥಿತಿಯಲ್ಲಿದ್ದೀವಿ? ಇಂತಹ ಕಾಮುಕರಿಗೆ, ಇಂತಹ ಕಳ್ಳರಿಗೆ, ಇಂತಹ ಮೋಸಗಾರರಿಗೆ ಇವತ್ತು ಇಡೀ ಜಗತ್ತಿನಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಿದ್ರು ಒಬ್ಬ ಪತ್ರಕರ್ತ ಆಗಿರುವಂಥವನು ಅದನ್ನ ಪ್ರಶ್ನೆ ಮಾಡಿ ಅವನಿಗೆ ಛೀಮಾರಿ ಹಾಕಿದಾಗ ಮತ್ತೊಮ್ಮೆ ತಪ್ಪು ಮಾಡೋದಿಲ್ರಿ ಅವನು.
ನಿಜಕ್ಕೂ ಆ ಕಾಮುಕನ ಜೊತೆಯಲ್ಲಿ ಏನು ಸಂದರ್ಶನ ಮಾಡಿದ್ರ ನೀವು, ಬೈಟ್ ತಗೊಂಡ್ರಲ್ಲ ನೀವು, ಅವಾಗೇ ಪ್ರಶ್ನೆ ಮಾಡಬೇಕಾಗಿತ್ತು, ಛೀಮಾರಿ ಹಾಕ್ಬೇಕಾಗಿತ್ತು. ಒಬ್ಬನೇ ಒಬ್ಬ ಪತ್ರಕರ್ತ ಅವ್ರನ್ನ ಪ್ರಶ್ನೆ ಮಾಡಲೇ ಇಲ್ವಲ್ಲ ನೀವು, ಪ್ರಶ್ನೆ ಮಾಡಲೇ ಇಲ್ಲ ನೀವು. ನೀವು ಇದಕ್ಕೆ ಗೆಲ್ತೀರಾ ಅಂದ್ರೆ ಸತ್ಯಮೇವ ಜಯತೆ ಅಂತ ಹೇಳ್ತಾನೆ, ಸತ್ಯ ಸಾಯಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ಇಷ್ಟು ದಿವಸ ಜೈಲಿನಲ್ಲಿ ಯಾಕಯ್ಯ ಇದ್ದೆ? ನೀನು ಹೊರಗಡೆ ಇರೋದು ಬೇಲ್ ಮೇಲೆ ಕಡೆಯ. ಸತ್ಯಮೇವ ಜಯತೆ ಆ ಪದಕ್ಕೆ ಅರ್ಥವೇ ಇಲ್ವಾ? ಆ ಪದಕ್ಕೆ ಅರ್ಥವೇ ಇಲ್ವಾ? ಏನೆಲ್ಲ ಡ್ರಾಮಾ ಮಾಡಿ ಆ ಕೇಸರಿ, ಆ ಕಾವಿ ಬಟ್ಟೆಯನ್ನ, ಆ ಕೇಸರಿ ಶ ಬಟ್ಟೆಗೆ ಅಪಮಾನ ಮಾಡ್ತಾ ಇದೆಯಲ್ಲ ನೀನು. ನನ್ನ ಮೇಲೆ ಆರೋಪ ಇದೆ, ನಾನು ಜೈಲಿಂದ ಹೊರಗಡೆ ಬೇಲ್ ಮೇಲೆ ಹೊರಗಡೆ ಬಂದಿದ್ದೀನಿ, ಸುಪ್ರೀಂ ಕೋರ್ಟ್ ಒಳಗಡೆ ಹಾಕಿ ಮತ್ತೆ ಕಳಿಸ್ಕೊಟ್ಟಿದೆ. ನಾನು ಮಾಧ್ಯಮಗಳ ಮುಂದೆ ನಿಂತ್ಕೊಳ್ಬೇಕಾ, ನಾನು ಮಾತಾಡ್ಬೇಕಾ ಅಂತ ಚೂರಾದ್ರೂ ಪರಿಜ್ಞಾನ ಇಲ್ಲ ವ್ಯಕ್ತಿಗೆ. ನನ್ನ ಆರೋಪ ಮುಕ್ತನಾಗಿ ಬಂದು ಮಾತಾಡ್ತೀನಿ ಅಂತ ಹೇಳ್ಬೇಕು. ಪುಸ್ತಕ ಬರೀತಾನಂತೆ, ಪುಸ್ತಕ. ಯಾವುದ್ರ ಬಗ್ಗೆ ಪುಸ್ತಕ ಬರೀತೀಯ? ಯಾವ ಪುಸ್ತಕ ಓದಿದ್ರೆ ಏನು? ಬಸವಣ್ಣನವರ ತತ್ವಗಳನ್ನ ಪಾಲಿಸ್ತೀನಿ ಅಂತ ಹೇಳ್ಬಿಟ್ಟು ನಂಬಿ ಬಂದಂಥವ್ರನ್ನ ಕತ್ತು ಕುಯ್ಯುವಂತ ಕೆಲಸ ಮಾಡ್ದಲ್ಲ, ಇದು ತಪ್ಪಲ್ವಾ? ಇದು ಇದು ತಪ್ಪಲ್ವಾ? ಇದು ಇದಕ್ಕೆಲ್ಲ ಕಾರಣ ಯಾರು ಗೊತ್ತೇನು? ಈ ಜನ. ನೀನು ತಪ್ಪು ಮಾಡಿದ್ದೀಯಾ ಅಂತ ಗೊತ್ತಾದ್ರೂ ಸಹ ಅವನನ್ನ ದೂರ ಹಿಡದೆ ಅವನಿಗೆ ಸ್ವಾಗತ ಕೋರ್ತಾರಲ್ಲ, ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಅವನನ್ನ ಓಲೈಸುತ್ತಲ್ಲ. ಇದು ಇಂತಹ ಕಾಮುಕರಿಗೆ ನಾವು ರಹದಾರಿ ಮಾಡಿಕೊಟ್ಟಂಗೆ, ಪರ್ಮಿಟ್ ಕೊಟ್ಟ ಹಾಗೆ. ನೋಡಿ, ಎಷ್ಟೊಂದು ಹಸನ್ಮುಖಿ, ಎಷ್ಟು ಖುಷಿ, ಕನ್ ಕನ್ನ ಏನೋ ಒಂದು ಕನ್ನಡಕ ಹಾಕೊಂಡು ಕ್ಲೀನಾಗಿ ಮೇಕಪ್ ದಾರಿಯಾಗಿ ಜೈಲಿನಿಂದ ಹೊರಗಡೆ ಬಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾನೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ, ಅಸಹ್ಯ ಆಗುತ್ತೆ. ಇವ್ರು ಮಾಡಿ ಇರುವಂತ ಇವ್ರ ಮೇಲೆ ಇರುವಂತ ಆರೋಪ ಏನು? ಸಣ್ಣ ಸಣ್ಣ ಮಕ್ಕಳು ರೀ, ಸಣ್ಣ ಸಣ್ಣ ಮಕ್ಕಳು, ಇವರನ್ನ ನಂಬಿ ಕಳಿಸಿರುವಂತಹ ಪೋಷಕರನ್ನ ಎದುರಿಸಿ ಬದರಿಸಿ ಶೇಮ್. ನಾವು ನಿಜಕ್ಕೂ ಈ ಏನೋ ಭಾರತ ದೇಶದಲ್ಲಿ ನಾವು ಏನೋ ಹಿಂದೂ ಧರ್ಮ ಅಂತೀವಿ, ಸನಾತನ ಹಿಂದೂ ಧರ್ಮ ಅಂತೀವಿ, ನಮ್ಮ ಸಂಸ್ಕೃತಿ ದೊಡ್ಡದು ಅಂತೀವಿ, ಎಲ್ಲವನ್ನೂ ಹೇಳ್ತೀವಿ. ಆದರೆ ಇಂತಹ ಕಾಮುಕರ ಮುಂದೆ ನಾವು ಬೆತ್ತಲಾಗ್ತಾ ಇದ್ದೀವಲ್ಲ, ಅವನು ಒಳಗಡೆ ಬೆತ್ತಲಾಗಿರುವಂಥದ್ದನ್ನ ಪ್ರಶ್ನೆ ಮಾಡಲಕ್ಕಾಗದಂತೆ ಅವನ ಮುಂದೆ ನಾವು ಬೆತ್ತಲಾಗ್ತಾ ಇದ್ದೀವಲ್ಲ, ಇದು ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ. ನಾವು ಯಾವ ರೀತಿನಲ್ಲಿ ನಾವು ನಡೆದುಕೊಳ್ತಾ ಇದ್ದೀವಿ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಪುಸ್ತಕ ಬರೀತಾನಂತೆ, ಪುಸ್ತಕ ಆರು ಪುಸ್ತಕ ಬರ್ದನಂತೆ, ಆರು ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾರಂತೆ. ಆ ಪುಸ್ತಕಗಳ ಬಿಡುಗಡೆ ಸಮಾರಂಭಕ್ಕೆ ನೀವೆಲ್ಲ ಹೋಗ್ತೀರಂತೆ, ಆ ಪುಸ್ತಕಗಳನ್ನು ಕೊಂಡು ಓದ್ತೀರಂತೆ.
ಇದು ನಮ್ಮ ದೇಶದ ದೌರ್ಭಾಗ್ಯ. ಹೆಣ್ಣು ಮಕ್ಕಳನ್ನ ಕಿತ್ತು ತಿಂತಾ ಇದ್ದೀರಲ್ಲ ನೀವು. ಎಲ್ಲೂ ಇಡೀ ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ, ಮನೆ ತುಮಕೂರಿನಲ್ಲಿ ಅವನು ಯಾವನೋ ಒಬ್ಬ, ಅಲ್ಲಿ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳನ್ನ ತಿಂದು ಬಿಸಾಕ್ತಾ ಇದ್ದಾರೆ. ಎಲ್ಲಂದ್ರೆ ಅಲ್ಲಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದೀರಲ್ಲ ನೀವು. ನಾಚಿಕೆ ಆಗುತ್ತೆ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನೀವೆಲ್ಲ ಮನುಷ್ಯರ ಅಂತೇಳಿ ನಾಚಿಕೆ ಆಗುತ್ತೆ. ನೀವು ಮನುಷ್ಯರ ಕುಲಕ್ಕೆ ಹುಟ್ಟಿದ್ದೀರಾ ಅಂತ ನಾಚಿಕೆ ಆಗುತ್ತೆ. ಮುಖ್ಯವಾಗಿ ಈ ತಪ್ಪುಗಳನ್ನು ಪ್ರಶ್ನೆ ಮಾಡಬೇಕಾಗಿರುವಂತಹ ಮಾಧ್ಯಮಗಳ ನಡವಳಿಕೆಗಳನ್ನು ನೋಡಿದಾಗ ಬೇಜಾರಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ತಪ್ಪು ಅಂದರೆ ತಪ್ಪು ಅಂತ ಹೇಳುತ್ತೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.